ಆತ್ಮೀಯ ಗೆಳೆಯರೇ, ನಿಮಗೆಲ್ರಿಗೂ ನಿಮ್ಮ ಆಶ್ಚರ್ಯ ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಪ್ರೀತಿಯ ಸ್ವಾಗತ. ನಮ್ಮ ಇವತ್ತಿನ ವಿಡಿಯೋದಲ್ಲಿ ಇಂಟ್ರೆಸ್ಟಿಂಗ್ ಆಗಿರೋ ವಿಶಿಷ್ಟವಾದ ನಂಬರ್ ಒಂದರ ಗುಣಲಕ್ಷಣಗಳನ್ನು ತಿಳಿಸ್ಕೊಡ್ತಾ ಹೋಗ್ತೀವಿ. ತುಂಬ ಇಂಟ್ರೆಸ್ಟಿಂಗ್ ಆಗಿದೆ ವಿಡಿಯೋ, ಹಾಗಾಗಿ ದಯವಿಟ್ಟು ಸ್ಕಿಪ್ ಮಾಡದೆ ಸಂಪೂರ್ಣ ನೋಡಿ ನೋಡಿ ಸುಮ್ಮನಾಗಬೇಡಿ. ಹತ್ತಾರು ಜನರಿಗೆ ಈ ವಿಡಿಯೋನ ಶೇರ್ ಮಾಡಿ. ನಮ್ಮ ವಿಡಿಯೋನ ಇವತ್ತು ಪ್ರಪ್ರಥಮ ಬಾರಿಗೆ ನೀವು ನೋಡ್ತಾ ಇರೋರಾದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡೇ ನಮ್ಮ ವಿಡಿಯೋನ ನೋಡಿ ಅಂತ ಹೇಳ್ತೀನಿ. ಯಾಕೆಂದರೆ ನಮಗೆ ಯಾರಾದರೂ ಏನಾದರೂ ಒಂದು ಕೊಟ್ಟರೆ ನಾವು ಪ್ರತಿಯಾಗಿ ಅವರಿಗೆ ಏನಾದರೂ ಕೊಡಬೇಕು. ನಿಮ್ಮ ಹತ್ರ ನಾವು ಏನನ್ನು ಕೇಳಲ್ಲ. ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಒಂದು ಹತ್ತಾರು ಜನರಿಗೆ ಶೇರ್ ಮಾಡಿ ಅಂತ ಬೇಡ್ಕೋತೀವಿ. ಅಷ್ಟು ಮಾಡದಂಥ, ಅಷ್ಟು ಕೃತಜ್ಞತೆ ಇಲ್ಲದಂಥವರು ಈ ವಿಡಿಯೋನ ನೋಡೋದೇ ಬೇಡ. ತುಂಬ ಜನ ಒಳ್ಳೆಯವರಿದ್ದಾರೆ, ಅಂಥವ್ರು ಮಾತ್ರ ಇದನ್ನು ನೋಡಿದ್ರೆ ಸಾಕು. ಅಂಥ ಒಳ್ಳೆಯವರಿಗೆ ಮಾತ್ರ ಈ ಜ್ಞಾನದ ವಿಷಯಗಳು ತಲುಪಲಿ ಅನ್ನೋದು ನಮ್ಮ ಇಚ್ಛೆ. ಎಲ್ಲ ನನ್ನ ಆತ್ಮೀಯರಿಗೂ, ಅಂಥ ಒಳ್ಳೆಯ ಆತ್ಮೀಯರಿಗೆ ಮತ್ತೊಮ್ಮೆ ನಮಸ್ಕರಿಸ್ತಾ ಈಗ ವಿಷಯಕ್ಕೆ ಬಂದ್ಬಿಡೋಣ. ನಮ್ಮ ಇವತ್ತಿನ ವಿಡಿಯೋದಲ್ಲಿ ನಾವು ನಂಬರ್ ಮೂರು ಅಂದರೆ ನೀವು ಒಂದು ಪಕ್ಷ ಮೂರು, ಹನ್ನೆರಡು, ಇಪ್ಪತ್ತೊಂದು, ಮೂವತ್ತನೇ ಈ ಡೇಟ್ನಲ್ಲಿ ಹುಟ್ಟೋರ ಹುಟ್ಟಿದವರಾಗಿದ್ದರೆ ನಿಮ್ಮ ಮೂಲಾಂಕ ಮೂರಾಗಿರುತ್ತೆ. ಹಾಗೆಯೇ ನಿಮ್ಮ ಹುಟ್ಟಿದ ತಾರೀಕು, ಆಮೇಲೆ ತಿಂಗಳು, ಆಮೇಲೆ ಹುಟ್ಟಿದ ವರ್ಷ, ಅದನ್ನೆಲ್ಲ ಸೇರಿಸಿ ಕೂಡ ಮೂರು ಬಂದರೆ ಅದು ಭಾಗ್ಯಾಂಕ. ಅದು ನಿಮ್ಮ ಭಾಗ್ಯಾಂಕ. ನಿಮ್ಮ ಭಾಗ್ಯಾಂಕ ಮೂರಾಗಿದ್ದರೂ ಕೂಡ ಈ ವಿಡಿಯೋ ನಿಮಗೆ ನೋಡಲಿಕ್ಕೆ ಅಡ್ಡಿಲ್ಲ. ಹಾಗೆಯೇ ನಿಮ್ಮ ಮನೇಲಿ ಯಾರಾದರೂ ಬೇರೆ ಮಕ್ಕಳು ಅಥವಾ ನಿಮ್ಮ ಸಹೋದರರು ಅಥವಾ ಸ್ನೇಹಿತರು ಯಾರೋ ಅವರ ಸಂಖ್ಯೆ ಕೂಡ ಮೂರಾಗಿರ್ಬೋದು. ಅವರಿಗೆ ವಿಷಯ ತಿಳಿಸೋದಕ್ಕಾಗಿ ಏನಾದರೂ ಈ ವಿಡಿಯೋ ನೀವು ನೋಡ್ಬೋದು. ಹಾಗಾಗಿ ಪ್ರತಿ ಸಂಖ್ಯೆನೂ ಅದರದ್ದೇ ಆದ ವಿಶಿಷ್ಟತೆ ಹೊಂದಿರುತ್ತೆ ಮತ್ತು ಎಲ್ಲರಿಗೂ ಅದು ಅನ್ವಯ ಆಗುವಂಥದ್ದೇ ಆಗಿರುತ್ತೆ. ಹಾಗಾಗಿ ಪ್ರತಿ ಸಂಖ್ಯೆನೂ ನೋಡ್ಬೋದು ನೀವು. ನಿಮ್ಗಲ್ದಿದ್ದರೂ ನಿಮ್ಮ ಫ್ರೆಂಡ್ಸ್ಗಳಿಗಾದರೂ ನೋಡಿ. ಹಾಗೆಯೇ ಮೂಲಾಂಕ ಭಾಗ್ಯಾಂಕ ಕಂಡುಹಿಡಿಯೋದು ಹೇಗೆ ಅಂತ ಗೊತ್ತಿಲ್ಲದವರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ತೀರಲ್ಲ, ಅವಾಗ ಅಲ್ಲಿ ವಿಡಿಯೋನ ಕ್ಲಿಕ್ ಮಾಡಿದ್ರೆ ಆ ವಿಡಿಯೋಗಳಿಗೆಲ್ಲ ವಿಡಿಯೋ ಇದು ಬಾಕ್ಸ್ಗಳು ಓಪನ್ ಆಗುತ್ತೆ. ಅದರಲ್ಲಿ ಮೂಲಾಂಕ ಕಂಡುಹಿಡಿಯೋದು ಹೇಗೆ, ಭಾಗ್ಯಾಂಕ ಕಂಡುಹಿಡಿಯೋದು ಎಲ್ಲ ವಿಡಿಯೋನೂ ಹಾಕಿರ್ತೀವಿ. ಹಾಗೆಯೇ ಡಿಸ್ಕ್ರಿಪ್ಷನ್ನಲ್ಲಿ ಅದರ ಲಿಂಕ್ ಕೂಡ ನಾವು ಹಾಕಿರ್ತೀವಿ, ಅದನ್ನು ಕ್ಲಿಕ್ ಮಾಡಿ ಕೂಡ ನೀವು ನೋಡ್ಬೋದು. ಪ್ರಿಯ ಗೆಳೆಯರೇ, ಮೊದಲೇ ಹೇಳ್ದಂಗೆ ಮೂರು, ಹನ್ನೆರಡು, ಇಪ್ಪತ್ತೊಂದು, ಮೂವತ್ತು ಈ ಡೇಟ್ಗಳಲ್ಲಿ ನೀವು ಹುಟ್ಟಿದ್ದೀರಾ ಅಂತಂದರೆ ನಿಮ್ಮ ಮೂಲಾಂಕ ಮೂರಾಗಿರುತ್ತೆ. ಮೂರು ಈ ಸಂಖ್ಯೆಯ ಅಧಿಪತಿ ಗುರು. ಗುರು ಅಂದರೆ ಜ್ಞಾನಿ, ಇನ್ನೊಬ್ಬರಿಗೆ ಜ್ಞಾನವನ್ನು, ದಾರಿ, ಗುರಿಯನ್ನು ತೋರಿಸುವವ. ಗುರುವಿನ ಈ ಗುಣಗಳ ಹಾಗೇನೆ ಈ ಮೂರನೇ ನಂಬರ್ನವರು ತುಂಬ ಬುದ್ಧಿವಂತರು, ಹಾಗೇನೆ ಜ್ಞಾನಿಗಳಾಗಿರ್ತೀರಿ. ನೀವು ಎಲ್ಲ ವಿಷಯಗಳನ್ನು ತಿಳ್ಕೊಂಡಿರ್ತೀರಿ. ನಿಮ್ಮ ಮತ್ತೊಂದು ವಿಶೇಷ ಅಂದರೆ ಓದು ಬರಹ ಕಮ್ಮಿ ಇದ್ದರೂ ನಿಮ್ಮ ಜ್ಞಾನ ಮತ್ತು ಬುದ್ಧಿಮತ್ತೆ ಶ್ರೇಷ್ಠ ಮಟ್ಟದೇ ಆಗಿರುತ್ತೆ. ಯಾವುದಾದ್ರೂ ಒಂದು ಕೆಲಸನ ಕೈ ಹಿಡಿದ್ರಿ ಅಂದರೆ ಅತ್ಯಂತ ಶ್ರದ್ಧೆಯಿಂದ ಮಾಡ್ತೀರಿ ನೀವು. ಯಾವುದೇ ಕೆಲಸಕ್ಕೆ ಹೋದರೂ ನಿಮ್ಮ ಛಾಪನ್ನು ಒತ್ತೋಕೆ ಪ್ರಯತ್ನಿಸ್ತೀರಿ, ಎಲ್ಲರಿಗಿಂತ ಚೆನ್ನಾಗಿ ಆ ಕೆಲಸವನ್ನು ಮಾಡ್ತೀರಿ. ಯಾಕಂದರೆ ಜ್ಞಾನಿಗಳಲ್ವ ನೀವು, ಹಾಗಾಗಿ ಬೇರೆಯವ್ರಿಗಿಂತ ಸ್ಮಾರ್ಟಾಗಿ ಕೆಲಸ ಮಾಡ್ತೀರಿ ನೀವು. ಹಾಗೆಯೇ ನೀವು ತುಂಬ ತಾಳ್ಮೆಯ ವ್ಯಕ್ತಿಗಳಾಗಿರ್ತೀರಿ, ಯಾರೊಂದಿಗೂ ಏಕದಮ್ ಜಗಳಕ್ಕೆ ನಿಲ್ಲಲ್ಲ.
ಹಾಗೆಯೇ ತುಂಬ ಆಶಾವಾದಿಗಳು. ಜೀವನದಲ್ಲಿ ಯಾವತ್ತೂ ನಿರಾಶೆನ ಪಡೆಯೋದು ಅಂತ ತಾಳೋದೇ ಇಲ್ಲ ನೀವು. ಹಾಗೆಯೇ ಇನ್ನೊಬ್ಬರಿಗೂ ಇನ್ನೊಬ್ಬರಲ್ಲೂ ಕೂಡ ಅದನ್ನು ಅಂದರೆ ಆಶಾವಾದವನ್ನು ತುಂಬಿಸಿ ಅವರ ಜೀವನಕ್ಕೆ ದಾರಿ ತೋರಿಸುವಂಥವ್ರು ನೀವಾಗಿರ್ತೀರಿ. ಜೀವನದಲ್ಲಿ ಎಂಥ ಕಷ್ಟ ಬಂದರೂ ಎದೆಗುಂದಲ್ಲ. ಆ ಕಷ್ಟಕ್ಕೆ ಪರಿಹಾರ ಕಂಡು ಹಿಡಿದು ಸಮಸ್ಯೆಗೇನೆ ಸೋಲುಣಿಸುವಂಥ ವ್ಯಕ್ತಿತ್ವ ನಿಮ್ಮದು ಆಗಿರುತ್ತೆ. ನಿಮ್ಮನ್ನು ಪ್ರೀತಿಯಿಂದ ಗೆಲ್ಬೋದೇ ಹೊರತು ಆರ್ಡರ್ ಮಾಡಿ ನಿಮ್ಮಿಂದ ಏನನ್ನು ಮಾಡಿಸ್ಕೊಳ್ಳೋಕ್ಕೆ ಯಾರಿಂದನೂ ಆಗಲ್ಲ. ಯಾಕಂದರೆ ಯಾರ ಹಂಗನಲ್ಲೂ ಬದುಕೋ ಬದುಕುವಂಥ ಜ ವ್ಯಕ್ತಿತ್ವದವರೇ ಅಲ್ಲ ನೀವು. ಆಮೇಲೆ ಎಲ್ಲ ಯಾರ ಹತ್ರನಾದರೂ ಒಂದು ಮಾತು ಕೇಳಿಸ್ಕೊಂಡು ಬದುಕುವಂಥವ್ರು ನೀವು ಅಲ್ಲ. ನೀವು ಇನ್ನೊಬ್ಬರ ಅಡಿಯಾಳಿಗಿರೋಕೆ ಇಷ್ಟನೇ ಪಡಲ್ಲ. ಹಾಗೆಯೇ ಇನ್ನೊಬ್ಬರ ಹತ್ರ ಒಂದು ಮಾತು ಕೇಳೋದು ಅಂದರೆ ನಿಮ್ಗೆ ಆಗಲ್ಲ. ಮೊದಲೇ ಹೇಳ್ದಂಗೆ ಎಲ್ಲ ವಿಷಯನೂ ನಂಗೆ ಗೊತ್ತು ಅಂತ ತಿಳ್ಕೊಂಡಿರ್ತೀರ, ಹಾಗೆಯೇ ತಿಳ್ಕೊಂಡಿರ್ತೀರಿ ಕೂಡ ನೀವು. ಮತ್ತು ನೀವು ತುಂಬ ಲಕ್ಸುರಿಯಾದ ಅಂದರೆ ವಿಲಾಸಿ ಜೀವನ ನಡೆಸಬೇಕು ಅಂತ ಇಷ್ಟಪಡ್ತೀರಿ. ಹಣವನ್ನು ಯಥೇಚ್ಛವಾಗಿ ಖರ್ಚು ಮಾಡ್ತೀರಿ. ನಾಳೆ ಬಗ್ಗೆ ಚಿಂತೆನೇ ಮಾಡಲ್ಲ. ಇವತ್ತು ನಾನು ಖುಷಿಯಾಗಿರಬೇಕು, ನಾಳೆಂದು ನಾರಾಯಣ ನೋಡ್ಕೊಳ್ಳಿ ಅನ್ನೋಂಥವ್ರು ನೀವು. ಹಾಗೆ ಅಂದರೆ ಇವತ್ತು ಪ್ರೆಸೆಂಟ್ ಇಷ್ಟ ಇಷ್ಟವಾಗಿ ಬದುಕಬೇಕು, ಏನು ಬೇಕೋ ಅದನ್ನೆಲ್ಲ ಪಡ್ಕೊಂಬಿಡ್ಬೇಕು. ಪ್ರೆಸೆಂಟಿಗಷ್ಟೇ ಇಂಪಾರ್ಟೆನ್ಸು, ಉಳಿದಿದ್ದೆಲ್ಲ ನಾಳೆ ನೋಡ್ಕೊಳ್ಳೋಣ ಅನ್ನೋಂಥ ವ್ಯಕ್ತಿತ್ವದವ್ರು ನಿಮಗೆ. ನಿಮಗೆ ಎಲ್ಲ ವಿಷಯದಲ್ಲೂ ಜ್ಞಾನ ಇರುತ್ತೆ. ಆದರೆ ಯಾರಾದರೂ ಕೇಳಿದರೆ ಮಾತ್ರ ಆ ಜ್ಞಾನವನ್ನು ಇನ್ನೊಬ್ಬರಿಗೆ ತಿಳಿಸಿ. ನೀವಾಗೆ ನೀವು ತಿಳಿಸೋಕ್ಕೆ ಹೋಗಬೇಡಿ, ಅದು ನಿಮ್ಮ ಗೌರವವನ್ನು ಕಡಿಮೆ ಮಾಡುತ್ತೆ. ಹಾಗೆಯೇ ನೀವು ಜಾಸ್ತಿ ಮಾತಾಡದೇ ಇದ್ದರೆ ಅದು ತುಂಬ ಒಳ್ಳೆಯದು ನಿಮಗೆ. ಅದರಿಂದ ನಿಮ್ಮ ಶೋಭೆ ಇನ್ನೂ ಹೆಚ್ಚುತ್ತೆ. ಸ್ವಲ್ಪ ಕುಟುಂಬಸ್ಥರೊಂದಿಗೆ ಈಗೋ ಅಂದರೆ ಅಹಂ ಸ್ವಲ್ಪ ಕಡಿಮೆ ಮಾಡಿಕೊಂಡು ಬದುಕಿದರೆ ನಿಮ್ಮದು ತುಂಬ ಸುಖಿ ಜೀವನ ಆಗಿರುತ್ತೆ. ನಿಮಗೆ ಭಾನುವಾರ, ಗುರುವಾರ, ಶುಕ್ರವಾರ ಶುಭ ದಿನಗಳು. ಹಳದಿ ಬಣ್ಣ ಹಾಗೆಯೇ ಕೆಂಪು ಬಣ್ಣ ನಿಮಗೆ ಲಕ್ಕಿ ಕಲರ್ಸು. ಹಾಗೆ ನಿಮ್ಮ ಮೊಬೈಲಿಗೆ ಸೂರ್ಯಕಾಂತಿಯ ಚಿತ್ರ ಇರೋ ವಾಲ್ಪೇಪರ್ ಹಾಕ್ಕೊಳ್ಳಿ, ತುಂಬ ಒಳ್ಳೆಯದಾಗುತ್ತೆ. ಆದಷ್ಟು ಬಿಳಿ ಬಣ್ಣದ ಡ್ರೆಸ್ಗಳನ್ನು ಹಾಗೆ ವಸ್ತುಗಳನ್ನು ಅವಾಯ್ಡ್ ಮಾಡೋದು ಒಳ್ಳೆಯದು. ಬಿಳಿ ಬಣ್ಣ ನಿಮಗೆ ಅಷ್ಟೊಂದು ಆಗಿ ಬರಲ್ಲ. ನಿಮ್ಮ ಲಕ್ಕಿ ನಂಬರು ಒಂದು ಎರಡು ಮೂರು ಐದು ಏಳು. ಹಾಗೆಯೇ ಈ ಮೂರನೇ ನಂಬರ್ನಲ್ಲಿ ಹುಟ್ಟಿದವರು ಆದಷ್ಟು ಡ್ರಿಂಕ್ಸ್ ಅಂದರೆ ಮದ್ಯಪಾನ, ಧೂಮಪಾನನ ಮಾಡದೇ ಇರೋದೇ ಒಳ್ಳೆಯದು. ಹಾಗೇನಾದರೂ ಮಾಡಿದ್ರಿ ಅಂದರೆ ಅದು ನಿಮ್ಮ ಆರೋಗ್ಯಕ್ಕೆ ತುಂಬ ಹಾನಿ ಕೊಡುವಂಥದ್ದಾಗುತ್ತೆ. ಹಾಗೆಯೇ ನಾನ್ ವೆಜ್ಜನ್ನು ಎಷ್ಟು ಬಿಡ್ತೀರೋ ಅಷ್ಟು ಒಳ್ಳೆಯದು. ಆದಷ್ಟು ನೀವು ನಾನ್ ವೆಜ್ ತಿನ್ನೋರಾಗಿದ್ದರೆ ದಯವಿಟ್ಟು ತಿನ್ನೋದನ್ನು ಸ್ವಲ್ಪ ಕಮ್ಮಿ ಮಾಡಿದ್ರೆ ಅದರಿಂದ ನಿಮಗೆ ಇನ್ನೂ ತುಂಬ ಒಳ್ಳೆಯದೇ ಆಗುತ್ತೆ. ಯಾಕಂದರೆ ಗುರು ದೇವ ದೇವತೆಗಳಿಗೆ ಗುರುವಾಗಿರುವಂಥವರು. ಹಾಗಾಗಿ ಅಂಥ ಒಂದು ನಂಬರ್ನಲ್ಲಿ ಹುಟ್ಟಿದ್ದೀರಾ ನೀವು. ಹಾಗಾಗಿ ಇದೊಂದು ವಿಷಯನ ನೀವು ಗಮನದಲ್ಲಿಟ್ಕೊಳ್ಳಿ. ಇನ್ನು ಮೂರು, ಹನ್ನೆರಡು, ಇಪ್ಪತ್ತೊಂದು, ಮೂವತ್ತರವರೆಲ್ಲ ಮೂರನೇ ಸೀರೀಸ್ನಲ್ಲಿ ಬಂದ್ರೂ ಈ ಪ್ರತಿ ಸಂಖ್ಯೆಗೂ ಒಂದೊಂದು ವಿಶಿಷ್ಟತೆ ಇದೆ. ಅದೇನೆಂದರೆ, ಮೂರನೇ ತಾರೀಕಿನಂದು ನೀವು ಹುಟ್ಟಿದರೆ ತುಂಬ ಚುರುಕಾದ ವ್ಯಕ್ತಿಗಳು, ಅಂದರೆ ಪಾದರಸದ ಥರ ಕೆಲಸ ಮಾಡೋಂಥವ್ರಾಗಿರ್ತೀರ. ಆಮೇಲೆ ಯಾರಾದರೂ ನಿಮ್ಮ ಹತ್ರ ತೊಂದರೆ ಅಂತ ಬಂದರೆ ಅವ್ರ ತೊಂದರೆಗಳನ್ನು ನಿವಾರಿಸುವಂಥ ಉಪಾಯ ನಿಮ್ಮ ಹತ್ರ ಇರುತ್ತೆ. ಆಮೇಲೆ ನಿಮ್ಮಲ್ಲಿ ಕಮ್ಯುನಿಕೇಷನ್ ಅಂದರೆ ಸಂವಹನ ಕಲೆ ತುಂಬ ಚೆನ್ನಾಗಿರುತ್ತೆ. ಆ ನಿಮ್ಮ ಮಾತಿಂದಲೇ ತುಂಬ ಪರಿಹಾರಗಳನ್ನು ಪರಿಹಾರಗಳನ್ನು ಬೇರೆಯವರಿಗೆ ಕೊಡುವಂಥ ಶಕ್ತಿ ಶಕ್ತಿವಂತರು ನೀವಾಗಿರ್ತೀರ. ಇನ್ನು ಹನ್ನೆರಡು ಇಪ್ಪತ್ತೊಂದರಂದು ಹುಟ್ಟಿರೋರು ತಂದೆ ತಾಯಿಗಳ ಇಬ್ಬರ ಗುಣವನ್ನು ಹೊಂದಿರ್ತೀರಿ. ಆ ಫ್ರೆಂಡ್ಸ್ಗಳನ್ನು ಅತಿಗಳನ್ನು ಅತಿಥಿಗಳನ್ನು ತುಂಬ ಚೆನ್ನಾಗಿ ಸತ್ಕಾರ ಮಾಡೋದು ನಿಮ್ಮ ಒಂದು ವಿಶಿಷ್ಟವಾದ ಗುಣ. ಇನ್ನು ಮೂವತ್ತನೇ ತಾರೀಕಿನಂದು ಹುಟ್ಟಿರೋರು ಹೋರಾಟಗಾರ ಮನೋಭಾವದವರಾಗಿರ್ತೀರಿ ನೀವು. ಆ ಮೂರನೇ ತಾರೀಕಿನಿಂದು ಮೂರನೇ ತಾರೀಕಿನಂದು ಹುಟ್ಟಿರೋರದ್ದು ಮತ್ತೊಂದು ವಿಶೇಷವಾದ ಗುಣ ಇದೆ. ಸಾಮಾನ್ಯವಾಗಿ ಇವರಿಗೆ ಹೆಚ್ಚು ಹೆಣ್ಣು ಸಂತಾನ ಆ ಸಂತಾನವೇ ಆಗಿರುತ್ತೆ. ಮೂರನೇ ತಾರೀಕಿನವರಿಗೆ ಹೆಚ್ಚು ಹೆಚ್ಚು ಹೆಣ್ಣು ಸಂತಾನವೇ ಒಲಿದು ಬಂದಿರುತ್ತೆ. ಬೇಕಾದ್ರೆ ಒಂದು ಚೆಕ್ ಮಾಡಿ ನೋಡಿ, ಮೂರನೇ ತಾರೀಕಿನವರಿಗೆ ಸಾಮಾನ್ಯವಾಗಿ ಒಂದು ಐದು ಮಕ್ಕಳಿದ್ದರೆ ಅದರಲ್ಲಿ ಮೂರು ಮಕ್ಕಳಂತೂ ಹೆಣ್ಣುಗಳಾಗಿರುತ್ತೆ ಅನ್ನತ್ತೆ ಸಂಖ್ಯಾಶಾಸ್ತ್ರ. ನೀವು ಚೆಕ್ ಮಾಡಿ ನೋಡಿ. ಇನ್ನು ಈ ನಂಬರ್ನವರು ಗುರುಗಳ ದರ್ಶನ ಮಾಡಿ ಗು ಹಾಗೆಯೇ ಗುರುವಾರದ ದಿನ ಹಳದಿ ತಿಲಕವನ್ನು ಹಣೆಗೆ ಹಚ್ಚಿಕೊಂಡು ಹೋದರೆ ತುಂಬ ಒಳ್ಳೆಯದು. ನಿಮಗೆ ಟೀಚರ್ ಆಗ್ಬೋದು, ನೀವು ಒಳ್ಳೆ ಡಾಕ್ಟ್ರ್ ಆಗ್ಬೋದು, ಆಮೇಲೆ ಒಳ್ಳೆ ಆ್ಯಂಕರ್ ಆಗ್ಬೋದು, ಒಳ್ಳೆ ಆ್ಯಕ್ಟರ್ ಆಗ್ಬೋದು, ಅಥವಾ ಆ್ಯಂಕರ್ ಮತ್ತು ಆ್ಯಕ್ಟಿಂಗನ್ನು ತಿಳಿಸಿಕೊಡುವಂಥ ಅಂದರೆ ಕಲಿಸಿಕೊಡುವಂಥ ಶಾಲೆ ಓಪನ್ ಮಾಡಿ ನೀವೇ ಗುರುಗಳಾಗಿ ಅದನ್ನು ನಡೆಸಿದ್ರು ತುಂಬ ಕ್ಲಿಕ್ ಆಗ್ತೀರ ನೀವು. ಯಾಕಂದರೆ ಗುರು ನೀವು ತುಂಬ ಜ್ಞಾನಿಗಳು, ಇನ್ನೊಬ್ಬರಿಗೆ ದಾರಿದೀಪ ಆಗುವಂಥವರು. ಹಾಗಾಗಿ ಟೀಚರ್ ಕೆಲಸ ಅಂತೂ ನಿಮಗೆ ತುಂಬ ಚೆಂದಾಗಿ ಒಲಿದು ಬರುವಂಥದ್ದು. ಹಾಗೆಯೇ ಸರ್ಕಾರಿ ಕೆಲಸದಲ್ಲೂ ನೀವು ತುಂಬ ಕ್ಲಿಕ್ ಆಗ್ತೀರಾ. ಮತ್ತು ನೀವು ಯಾವುದೇ ಕೆಲಸಕ್ಕೆ ಹೋದರೂ ನೀವು ಒಳ್ಳೆಯ ಹೆಸರನ್ನ ಆಮೇಲೆ ಖ್ಯಾತಿನ ಸಂಪಾದನೆ ಮಾಡ್ತೀರಾ. ಅದೇ ಸ್ವಲ್ಪ ಮಾತು ಕಮ್ಮಿ ಮಾಡಿದ್ರೆ ಒಳ್ಳೆಯದು. ಅವಶ್ಯಕತೆ ಇದ್ದಷ್ಟೇ ಮಾತಾಡಿದ್ರೆ ಅದು ನಿಮಗೆ ಇನ್ನೂ ಹೆಚ್ಚು ಡಿಗ್ನಿಟಿಯನ್ನು ತಂದುಕೊಡುತ್ತೆ. ಇದಿಷ್ಟು ಮೂರನೇ ನಂಬರ್ಗೆ ಸಂಬಂಧಪಟ್ಟ ವಿಷಯ ಆಗಿತ್ತು. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ನಂಬರ್ ಬಗ್ಗೆ ತಿಳಿಸ್ಕೊಡ್ತೀವಿ. ಅಲ್ಲಿವರೆಗೂ ನಮ್ಮ ಈ ವಿಡಿಯೋನ ಹಾಗೆಯೇ ನಮ್ಮ ಹಿಂದಿನ ವಿಡಿಯೋದಲ್ಲಿ ಅಂದರೆ ಮೂಲಾಂಕ ಬಾಲ ಭಾಗ್ಯಾಂಕಗಳನ್ನು ಹೆಂಗೆ ಕಂಡುಹಿಡಿಯೋದು ಅನ್ನೋ ಆ ವಿಡಿಯೋಗಳನ್ನೆಲ್ಲ ನೋಡಿ, ಹಾಗೆಯೇ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ. ಹಾಗೆಯೇ ತಪ್ಪದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಫಸ್ಟ್ ಹೇಳಿದ್ದೀವಿ. ತಪ್ಪು ಸಬ್ಸ್ಕ್ರೈಬ್ ಮಾಡಿದವರು ಮಿಸ್ ಮಾಡದೆ ಬೆಲ್ ಐಕನ್ನ ಒತ್ತಿ ಒತ್ತಿಬಿಡಿ, ಆವಾಗ ನೋಟಿಫಿಕೇಷನ್ ಆಟೋಮೆಟಿಕಾಗಿ ಬರುತ್ತೆ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿ ಶೇರ್ ಮಾಡಿದಿರೋ ಅವರಿಗೆಲ್ರಿಗೂ ಶ್ರೀದೇವರು ಒಳ್ಳೇದು ಮಾಡಲಿ, ನಿಮ್ಮ ಇಷ್ಟಾರ್ಥಗಳನ್ನೆಲ್ಲ ಪೂರೈಸಲಿ ಅಂತ ಬೇಡ್ಕೊಳ್ತೀವಿ. ಓಕೆ ಗೆಳೆಯರೇ, ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಸಂಖ್ಯೆಯೊಂದಿಗೆ ನಿಮ್ಮ ಮುಂದೆ ನಾವು ಹಾಜರಾಗ್ತೀವಿ. ಅಲ್ಲಿವರೆಗೂ ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲದೂ ಒಳ್ಳೆಯದೇ ಆಗಲಿ. ಶುಭ ವಿದಾಯ. ಮುಂದಿನ ವಿಡಿಯೋದಲ್ಲಿ ಮತ್ತೆ ನಿಮ್ಮನ್ನು ಭೇಟಿಯಾಗ್ತೀವಿ. ಜೈ ಗಣೇಶಂ, ಜೈ ಗಣೇಶಂ, ಜೈ ಗಣೇಶಂ.